ರಾಜ್ಯ ರಸ್ತೆ ಸುರಕ್ಷತಾ ಎಚ್ಚರಿಕೆಯನ್ನು
ರಸ್ತೆಗಳಲ್ಲಿ ವಾಹನ ಕಾನೂನು ಉಲ್ಲಂಘನೆ
ನಮ್ಮ PU ಕಾಲೇಜಿನಲ್ಲಿ ಏರ್ಪಡಿಸಲಾಗಿದೆ.
ಬೇರೆ ಬೇರೆ ಕಾರಣಗಳಿಗೆ ಮದ್ಯಪಾನ ಮಾಡಲೇಬೇಕಾದಂತಹ ಸಂದರ್ಭ ಬಂದಾಗ ವಾಹನ ಚಾಲನೆಗೆ ಚಾಲಕನನ್ನು ಗೊತ್ತು ಮಾಡಿಕೊಳ್ಳಿ ಅಥವಾ ಮತ್ತಿತರ ಸಾರಿಗೆ ಸೇವೆಗಳನ್ನು ಬಳಸಿಕೊಂಡು ಸುರಕ್ಷಿತವಾಗಿ ಮನೆ ತಲುಪಿರಿ.
ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ನೈತಿಕ ಮೌಲ್ಯಗಳನ್ನು ಗೌರವದಿಂದ ಕಾಪಾಡಿಕೊಳ್ಳಲು ರಸ್ತೆ ಸುರಕ್ಷತಾ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು. ಬೇರೆಯವರ ಜೀವ ಉಳಿಸುವುದರ ಜೊತೆಗೆ ನಿಮ್ಮ ಜೀವ ಹಾಗೂ ಜೀವನವನ್ನು ಉಳಿಸಿಕೊಳ್ಳಬಹುದು.
ನೆನಪಿರಲಿ, ಜನವರಿ 11 ರಸ್ತೆ ಸುರಕ್ಷತಾ ದಿನ.
ದಿನ.
ರಸ್ತೆ ಸುರಕ್ಷತಾ ನಿಯಮಗಳನ್ನು ತಿಳಿಯೋಣ, ಎಲ್ಲರಿಗೂ ತಿಳಿಸೋಣ. ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ.
ಕಳೆದ ವರ್ಷ ಅಂದರೆ 2021ರಲ್ಲಿ ಸಂಭವಿಸಿದ ರಸ್ತೆ ಅಪಘಾತಗಳಲ್ಲಿ 121ರಲ್ಲಿ ಸಂಭವಿಸಿದ ರಸ್ತೆ ಅಪಘಾತಗಳಲ್ಲಿ 1,55,620.
ಸರಕು ಸಾಗಣೆ ವಾಹನಗಳಲ್ಲಿ ಪ್ರಯಾಣಿಕರನ್ನು ಸಾಗಣೆ ಮಾಡುವುದು ಸಾಮಾನ್ಯವಾಗಿದೆ. ಮಿನಿ ಟ್ರಕ್ಗಳು, ಟ್ರ್ಯಾಕ್ಟರ್ ಹಾಗೂ ದೊಡ್ಡ ದೊಡ್ಡ ಟ್ರಕ್ಗಳಲ್ಲೂ ಪ್ರಯಾಣಿಕರನ್ನು ಸಾಗಣೆ ಮಾಡುವುದನ್ನು ನಾವು ದಿನನಿತ್ಯ ಕಾಣುತ್ತಿದ್ದೇವೆ. ವಾಹನಗಳಲ್ಲಿ ಪ್ರಯಾಣ ಮಾಡುತ್ತಿರುವವರ ಸಂಖ್ಯೆ ಕಡಿಮೆಯಾಗಿಲ್ಲ. ಸರಕು ಸಾಗಣೆ ವಾಹನದ ಚಾಲಕರು ಹಣ ಗಳಿಸಲು, ಪ್ರಯಾಣಿಕರು ಹಣ ಉಳಿಸಲು ಈ ಮಾರ್ಗ ಅನುಸರಿಸಿ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ.
ಬಸ್ಗಳಲ್ಲಿ ಪ್ರಯಾಣಿಕರಿಗೆ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಇರುತ್ತದೆ ಹಾಗೂ ನಿಂತು ಪ್ರಯಾಣಿಸಿದರೂ ಸುರಕ್ಷ
ರಸ್ತೆ ಅಪಘಾತಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಮದ್ಯಪಾನ ಮಾಡಿದ ವ್ಯಕ್ತಿಯ ಮಿದುಳಿನ ಶಕ್ತಿ ಅನುಸಾರ ವ್ಯಕ್ತಿಯು ಐದು ಹಂತಗಳಲ್ಲಿ ಪ್ರತಿಕ್ರಿಯಿಸುತ್ತಾನೆ.
ಉಲ್ಲಾಸದಿಂದ ಅಗತ್ಯಕ್ಕಿಂತ ಹೆಚ್ಚು ಮಾತನಾಡುವುದು,
ಹೆಚ್ಚು ಭಾವುಕನಾಗಿ ನಿಯಂತ್ರಣವಿಲ್ಲದೆ ಕೆರಳುವುದು,
ತೊದಲುತ್ತಾ ತೂರಾಡುತ್ತಾ ಗಲಿಬಿಲಿಗೊಳ್ಳುವುದು,
ನಿಲ್ಲಲು ಅಥವಾ ನಡೆಯಲು ಸಾಧ್ಯವಾಗದೆ ನಿತ್ರಾಣವಾಗುವುದು,
ಅರೆಪ್ರಜ್ಞೆ ಅಥವಾ ಸಂಪೂರ್ಣ ಪ್ರಜ್ಞೆ ಕಳೆದುಕೊಳ್ಳುವುದು.
ಮದ್ಯಪಾನ ಸೇವನೆಯಿಂದ ವ್ಯಕ್ತಿಯು ಈ ಹಂತ ತಲುಪಿದಾಗ ವಾಹನ ಚಲಾಯಿಸುವುದು ಹೇಗೆ ಸಾಧ್ಯ?
ವಾಹನ ಚಲಾಯಿಸಲು ದೃಷ್ಟಿ, ಗ್ರಹಿಸುವ ಶಕ್ತಿ, ಸ್ಟೀರಿಂಗ್ ಹಿಡಿಯುವ ಹಿಡಿತ, ಮಾಹಿತಿ ತಿಳಿಯುವಿಕೆ ಮತ್ತು ಏಕಾಗ್ರತೆ ಮುಖ್ಯವಾದ ಅಂಶಗಳಾಗಿರುತ್ತವೆ.
ಆದರೆ ಮದ್ಯಪಾನ ಮಾಡಿದ ವ್ಯಕ್ತಿಗೆ ಈ ಅಂಶಗಳ ಸಾಮರ್ಥ್ಯ ಕುಂಠಿತವಾಗಬಹುದು ಅಥವಾ ಸಂಪೂರ್ಣವಾಗಿ ನಶಿಸಿ ಹೋಗಬಹುದು.
ಪರಿಣಾಮ ಬೀರಿ ಇದ್ದು ವಾಹನ ಚಲಾಯಿಸಿದರೆ ಅಪಘಾತ ಕಟ್ಟಿಟ್ಟ ಬುತ್ತಿ. ಜೊತೆಗೆ ಸಾವು, ನೋವು, ಆರ್ಥಿಕ ನಷ್ಟ ಹಾಗೂ ಕುಟುಂಬಕ್ಕೆ ಆಸರೆಯೇ ಇಲ್ಲದಂತಾಗುತ್ತದೆ.
ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದರ ವಿರುದ್ಧ ಕಠಿಣ ಕ್ರಮಗಳೇ ಇವೆ. 185ನೇ ಕಾನೂನಿನ ಪ್ರಕಾರ ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು ಗಂಭೀರ ಅಪರಾಧವಾಗಿದೆ.
ವಾಹನ ಚಲಾಯಿಸುವ ಚಾಲಕನ 100 ಮಿಲಿ ರಕ್ತದಲ್ಲಿ ಮದ್ಯದ ಅಂಶವು 30 ಮಿಲಿಗ್ರಾಂಗಿಂತಲೂ ಹೆಚ್ಚಿದ್ದು ಬ್ರೆತ್ ಅನಲೈಸರ್ನಲ್ಲಿ ಪತ್ತೆಯಾದರೆ 10,000 ರೂಪಾಯಿ ದಂಡ ವಿಧಿಸುವುದಲ್ಲದೆ ಡ್ರೈವಿಂಗ್ ಲೈಸೆನ್ಸ್ ಕೂಡ ರದ್ದಾಗುತ್ತದೆ. ಮದ್ಯಪಾನ ಮಾಡಿದ ಬಳಿಕ ಮದ್ಯವು ರಕ್ತಕ್ಕೆ ಸೇರಿ ದೇಹದ ನೀರಿನ ಅಂಶದೊಂದಿಗೆ ಸಮವಾಗಿ ಬೆರೆಯುತ್ತದೆ. ಮದ್ಯ ಸೇವನೆ ಪುರುಷರಿಗಿಂತ ಮಹಿಳೆಯರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ.
ಮದ್ಯದ ಅಂಶ ಬಿಯರ್ನಲ್ಲಿ ಶೇಕಡ 4ರಷ್ಟು ಇದ್ದರೆ, ವೈನ್ನಲ್ಲಿ ಶೇಕಡ 10ರಿಂದ 15ರಷ್ಟು, ರಮ್ ಹಾಗೂ ವಿಸ್ಕಿಯಲ್ಲಿ ಶೇಕಡ 40ರಷ್ಟು ಇರುತ್ತದೆ.
ಮದ್ಯಪಾನ ಮಾಡಿದ ಸ್ವಲ್ಪ ಸಮಯದಲ್ಲೇ ರಕ್ತದ ಜೊತೆ ಸೇರಿ ಹೃದಯ, ಮೆದುಳು ಹಾಗೂ ದೇಹದ ಎಲ್ಲ
ಆದ್ರೆ ಹೆಣ್ಮಕ್ಳು ಮದ್ಯ ಸೇವನೆ ಮಾಡಿದ್ರೆ ಯಾವ ರೀತಿ ಅವ್ರು ಆಗ್ತಾರೆ ಅನ್ನೋದ್ರೆ ಇದು.